ನಮಸ್ಕಾರ ರೀ ನಮ್ಮೆಲ್ಲ ರೈತ ಬಂದವರು, ಹೆಂಗಿದ್ರಿ? ಎಲ್ಲ ಆರಾಮಿದ್ರಿ? ನಾವು ಹೊರ ಬಂದವ್ರಿ. ನಾವು ಇವತ್ತು ಹಾವೇರಿ ಎತ್ತಿನ ಪ್ಯಾಟೆಗೆ ಬಂದಿದ್ವಿ. ಅದ್ರ ಪ್ಯಾಟೆ ಅಂತೂ ಇರಲಿಲ್ಲ ಇವತ್ತು, ಯಾಕಂದ್ರೆ ನಾಳೆಯಿಂದ ಹಾವೇರಿ ಹುಕ್ಕೇರಿ ಮಠದ ಜಾತ್ರಾ ಮಹೋತ್ಸವ ಭರ್ಜರಿ ಆರಂಭ ಆಗುತ್ತೈತಿ. ಸೊ ನೋಡ್ಬೋದು ಇಲ್ಲಿ ನಾಳೆ ಸಣ್ಣದಾಗಿ ಕೃಷಿ ಮೇಳವನ್ನು ಏರ್ಪಾಡು ಮಾಡ್ಯಾರ ನೋಡ್ರಿ ನಮ್ಮ ರೈತ ಬಾಂಧವರಿಗೆ. ಸೊ ನೋಡ್ಬೋದು ಎಲ್ಲ ರೀತಿ ಬೀಜ, ಬಿತ್ತನೆ ಬೀಜ ಆಗಿರ್ಬೋದು, ಮತ್ತು ಯಂತ್ರೋಪಕರಣ ಆಗಿರ್ಬೋದು, ಅಗ್ರಿಕಲ್ಚರ್ ಸಂಬಂಧಪಟ್ಟಿದ್ದು. ಸೊ ಎಲ್ಲ ರೀತಿಯಲ್ಲಿ ಇರ್ತವೆ. ಸೊ ನೋಡ್ಬೋದು ನಿಮಗೆ ಬಿತ್ತನೆ ಬೀಜಗಳನ್ನೆಲ್ಲ ಎಲ್ಲ ಏರ್ಪಾಡು ಮಾಡಾಕತ್ತಾರೆ, ತಯಾರಿ ಮಾಡಾಕತ್ತಾರೆ. ನಾಳೆಯಿಂದ 9 ಗಂಟೆ ಶುರುವಾಗ್ತೈತಿ. ಅದೇ ರೀತಿ ಎಲ್ಲರೂ ವ್ಯಾಪಾರಸ್ಥರ ದಾವಣೆಗಂತೂ ಹೊಸ ಹೊಸ ಎತ್ತುಗಳು ಬಂದವು. ಸೊ ನೋಡ್ಬೋದು ಭರ್ಜರಿ ಸೈಜಿನ ಎತ್ತುಗಳು ಬಂದವು. ಹಾಗೆ ಅದೇ ರೀತಿ ನಾಳೆ ಎತ್ತಿನ ಮೆರವಣಿಗೆ ಇರ್ತೈತೆ ನೋಡಿ. ನಾಳೆ 9 ಗಂಟೆ, 8ರಿಂದ 9 ಗಂಟೆ ಆರಂಭ ಆಗ್ತೈತಿ ಎತ್ತಿನ ಮೆರವಣಿಗೆ. ಸೊ ಹೆಚ್ಚು ನಮ್ಮ ರೈತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಜಾತ್ರಾ ಮಹೋತ್ಸವನ ಯಶಸ್ವಿಯಾಗಿ ಮಾಡಬೇಕಂತ ಕೇಳ್ಕೊಂತೇವೆ ನೋಡ್ರಿ. ಸೊ ಈ ವಿಡಿಯೋದಲ್ಲಿ ಈ ಎತ್ತಿನ ದಾವಣೆಗೆ ಏನೇನು ಎತ್ತುಗಳು ಇದ್ದು ಈ ವಿಡಿಯೋದಲ್ಲಿ ಎಲ್ಲ ಅಪ್ಡೇಟ್ ಕೊಟ್ಟಿದ್ದೆ ನೋಡ್ರಿ, ಏನೇನು ರೇಟ್ ಇದ್ದು ಅಂತ ಅಂದ್ಬಿಟ್ಟು. ಸೊ ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣಂತೆ. ಸೊ ಪ್ರಸನ್ನ ಅವರು ಜಾತ್ರೆಗಂತ ವಿಶೇಷ ತೊಗೊಂಡಿದ್ದಾರೆ ನೋಡಿ, ಎತ್ತುಗಳು ಭಾರಿ ಇದಾವೆ ಅವರು. ಸೊ ಅಲ್ಲಾಗೇನದಾವ್ರಿ ಇವು?
ಎರಡಲ್ಲ ರೀ ಇದು.
ಎರಡಲ್ಲ ರೀ. ಸೊ ಎರಡಲ್ಲೂ ಒಳ್ಳೆ ಸೈಜ್ ಇದಾವೆ ನೋಡ್ರಿ. ಏನು ವ್ಯಾಪಾರ ಇವಕ್ಕೆ?
ಎರಡೂವರೆ ರೇಟ್.
2.5 ಲಕ್ಷ ಹೇಳ್ತಿದ್ದಾರೆ. ಕೊಡೋದ್ರಿ
ಎರಡು ಹಿಂದೆ ಮುಂದೆ ಆದ್ರೆ
ಎರಡರಿಂದ ಮುಂದೆ. ಎರಡಲ್ಲ ಭಾರಿ ಒಳ್ಳೆ ಬೆಳವಣಿಗೆ ಇದಾವೆ ನೋಡ್ರಿ, ಚೆನ್ನಾಗಿದಾವೆ. ಸೊ ಹಾಗೆ ಈ ಹೊಲಾಗೇನದಾವ್ರಿ?
ಆರು ಆರು.
ಆರರಲ್ಲು. ಏನು ವ್ಯಾಪಾರ ಇವಕ್ಕೆ?
ಇವಕ್ಕೆ 2.30 ಹೇಳ್ರಿ.
2,30,000 ಹೇಳ್ತಿದ್ದಾರೆ. ಕೊಡೋದ್ರಿ
1.85 ಮುಂದೆ ಬಂದ್ರೆ.
1.85, ಸ್ವಲ್ಪ ಆಚೆ ಈಚೆ ಹೆಚ್ಚು ಕಡಿಮೆ ಕೊಡ್ತಾರೆ ನೋಡ್ರಿ. ಸೊ ಈಗದವು
ನಾಲ್ಕಲ್ಲ ರೀ.
ನಾಲ್ಕಲ್ಲು, ನಾಲ್ಕಲ್ಲು ಸಖತ್ತಾಗಿದೆ ನೋಡ್ರಿ. ಏನು ವ್ಯಾಪಾರ ಇವಕ್ಕೆ?
ಇವಕ್ಕೆ 1.95.
1,90,000 ಹೇಳ್ತಿದ್ದಾರೆ. ಓಕೆ, 1,90,000. ಕೊಡೋದ್ರಿ 1.70 ಹಿಂದೆ ಮುಂದೆ ಕೊಡ್ತಾರಂತೆ ನೋಡಿ.
1.70ರಿಂದ ಮುಂದೆ.
1,70,000.
ನಾಲ್ಕು ನಾಲ್ಕಲ್ಲ, ಇವು ಎರಡಲ್ಲಿ ನಾಲ್ಕಲ್ಲ ರೀ.
ಇವು ನಾಲ್ಕು ನಾಲ್ಕಲ್ಲ ರೀ, ಎರಡಲ್ಲಿ ನಾಲ್ಕಲ್ಲ ಅಂದ್ ನೋಡ್ರಿ, ಭಾರಿ ಅದಾವು. ಏನು ವ್ಯಾಪಾರ ಇವಕ್ಕೆ?
ಇವಕ್ಕೆ 1.95.
1.95. ಕೊಡೋದ್ರಿ
ಇವು ಹೆಚ್ಚು ಕಮ್ಮಿ 1.70ರಿಂದ ಮುಂದೆ.
1.70, 1,70,000 ಹಿಂದೆ ಮುಂದೆ ಕೊಡ್ತಾರೆ ನೋಡ್ರಿ. ಸೊ ಜಾತ್ರೆ ವಿಶೇಷವಾಗಿ ಬಂದಿದ್ದಾವೆ ಎತ್ತುಗಳು.
ಎರಡಲ್ಲಿ ನಾಲ್ಕಲ್ಲ.
ಎರಡಲ್ಲಿ ನಾಲ್ಕಲ್ಲಿನು. ಸೊ ಇವು ಎರಡೆರಡಲ್ಲ.
ಇವು ಎರಡು ಎರಡಲ್ಲ ರೀ.
ಏನು ವ್ಯಾಪಾರ ಇವಕ್ಕೆ?
1.95.
1.95. ಕೊಡೋದ್ರಿ 1,70,000 ಹಿಂದೆ ಮುಂದೆ ಕೊಡ್ತಾರೆ ನೋಡ್ರಿ.
ಇವು 70ರಿಂದ ಮುಂದೆ.
ಸೊ ಇದು ರೇಟ್ ಏನು ಫಿಕ್ಸ್ ಇರಲ್ಲ, ಹೆಚ್ಚು ಕಡಿಮೆ ಆಗುತ್ತೆ. ಕೂತ್ ಮಾತಾಡಿದ್ರೆ ಕುಂತಾಗ ಹೆಚ್ಚು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ ನೋಡ್ರಿ.
ಹಾಂ, ಹೆಚ್ಚು ಕಮ್ಮಿ ಕುಂತಾಗ ಹೆಚ್ಚು ಕಮ್ಮಿ.
ಓಕೆ, ಎರಡೆರಡಲ್ಲ.
ಎರಡು ಎರಡಲ್ಲಿ.
ಓಕೆ, ಇವೆಲ್ಲ ಏನದು?
ಇವು ನಾಲ್ಕು ನಾಲ್ಕಲ್ಲ.
ನಾಲ್ಕು ನಾಲ್ಕಲ್ಲು. ಏನು ವ್ಯಾಪಾರ?
1.80.
1,80,000. ಕೊಡೋದ್ರಿ
45 ಆದ್ರೆ ಕೊಡೋದು. 45.
1,45,000 ಬಂದರೆ ಬಿಡ್ತಾರಂತೆ. ಸೊ ಹಿಂಗಂದ ನೋಡ್ರಿ. ಸೊ ಇವು ಎರಡಲ್ಲಿಂದ ನಾಲ್ಕಲ್ಲಿದೆ ಅಂತ ನೋಡ್ರಿ, ಎರಡಲ್ಲು ನಾಲ್ಕಲ್ಲು. ಏನು ವ್ಯಾಪಾರ ಇವಕ್ಕೆ?
1.95.
1,90,000. ಕೊಡೋದ್ರಿ 1,65,000.
65 ಹಿಂಗೆ.
ಎಷ್ಟು ಜೋಡಿ ಇದೆ ಪ್ರಸನ್ನ ಅವ್ರಿಗೆ?
ಈಗ ನಮ್ಮ ಹತ್ರ 10 ಸೀಟ್ ಅದಾವೆ.
10 ಜೊತೆ. ಓಕೆ, ಜಾತ್ರಾ ವಿಶೇಷವಾಗಿ 10 ಜೋಡಿ ಬಂದಿದೆ ನೋಡಿ ಇವರು. ಸೊ ಹೊರಗಡೆಯಿಂದ ಎತ್ತುಗಳು ಬರೋಂಗಿಲ್ಲ, ದಾವಣೆಗೆ ಅಂತ ಎತ್ತು ಇದ್ದೇ ಇರ್ತಾವೆ ಎಲ್ಲರ ಹತ್ರನೂ. ವಿಶೇಷವಾಗಿ ಬಂದಿದ್ದಾವೆ, ಜಾತ್ರೆಗೋಸ್ಕರ ತರಿಸಿದ್ದಾರೆ. ಸೊ ವಿಚಾರಿಸ್ಬೋದು. ನಾಳೆ ನಾಡಿದ್ದು 2 ದಿನ ಜಾತ್ರೆ ಐತೆ ನೋಡಿ, ಭರ್ಜರಿಯಾಗಿರ್ತೈತಿ ಅಜ್ಜಾರ ಜಾತ್ರೆ. ಸೊ ಹಿಂದೆ ಒಂದ್ಸಲ ನೋಡ್ಕೊಂಬಿಟ್ರಿ.
ಸೊ ಒಳ್ಳೆ ಸೈಜಿನ ಇದೆ ನೋಡಿ, ಎಲ್ಲ ದೊಡ್ಡ ದೊಡ್ಡ ಸೈಜಿನ ಎತ್ತುಗಳು ತೊಗೊಂಬಂದಿದ್ದಾರೆ. ಸೊ ಹಿಂಗದ ನೋಡ್ರಿ. ಫೋನ್ ನಂಬರ್ ಅಂತ ಹೇಳ್ಬಿಡ್ರಿ ನಿಮ್ದು.
99 45 66 9094.
99 45 66 9094. ಸೊ 2 ದಿನ ಜಾತ್ರೆ ಇರ್ತೈತೆ ನೋಡಿರಿ, ಭರ್ಜರಿಯಾಗಿರ್ತೈತಿ. ಬಂದು ಜಾತ್ರೆ ಮಾಡ್ಕೊಂಡು ಅಜ್ಜರ ಜಾತ್ರೆನ ಸ್ವಲ್ಪ ಎತ್ತುಗಳು ನೋಡಿ. ಸೊ ಎರಡೆರಡು ಹಲ್ಲಿದೆ ನೋಡ್ರಿ ಇವು, ಸಾಕತ್ತಾಗಿದ್ದವು. ಹೂಡಕ್ಕೆಲ್ಲ ಚಲೋ ಹೋಗ್ತಾವ್ರಿ?
ಎರಡು ಕಡೆ ಹೋಗ್ತಾವ್ರಿ, ಎರಡು ಕಡೆ ಬೇಸಾಯ ಮಾಡ್ತಾವೆ.
ಎರಡು ಕಡೆ ಹೋಗ್ತೀರಿ? ಎರಡು ಕಡೆ ಹೋಗ್ತಾವಂತ ನೋಡ್ರಿ. ಏನು ರೀ ವ್ಯಾಪಾರಕ್ಕೆ?
ಇವಕ್ಕೆ 2.15 ಹೇಳಿದ್ರಿ.
2,15,000.
ಹೌದು ರೀ, ಎರಡಲ್ಲ.
ಓಕೆ, ಎರಡಲ್ಲು ಕೊಡೋದ್ರಿ?
ಕೊಡೋದು 1.86 ಕೊಡ್ತಾರೆ.
1,80,000 ಆದರೆ ಬಿಡ್ತೀರಿ. ನಿಮ್ಮ ಹೆಸರು?
ನನ್ನ ಹೆಸರು ಬಸವರಾಜ್.
ಬಸವರಾಜ್. ಯಾವ್ರಿ ನಿಮ್ಮದು?
ನಮ್ದು ಇಲ್ಲಿ ಹಾನಗಲ್ ತಾಲೂಕು ವೀರಾಪುರ.
ವೀರಾಪುರ. ಕಾಯಂ ಎತ್ತುಗಳು ಸಿಕ್ಕದು ನಿಮ್ಮ?
ಹೌದು ಹೌದು, ಕಾಯಂ ಇರ್ತಾವೆ.
ಹಾಂ, ಓಕೆ. ಎರಡು ಮೂರು ಜಾತ್ರೆ ಇದೆ ಈಗ.
ಹಾಂ ಆಯ್ತು ರೀ, 2-3 ದಿವಸ ಜಾತ್ರೆ ಇದೆ ನಮ್ಮ ಹಾವೇರಿಯಲ್ಲಿ.
ಹಾಂ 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 ಹಾಂ. ಸೊ 1.80 ಅಂದ್ರಲ್ಲ?
ಹಾಂ, 1.86 ಕೊಡ್ತೇವೆ.
ಸೊ 1.80 ಆದರೆ ಬಿಡ್ತಾರಂತೆ. ಸೊ ನೋಡ್ಬೋದು. ಸೊ ಒಳ್ಳೆ ನೀಟಾಗಿದ್ದವು. ಹಿಂಗದ ನೋಡ್ರಿ. ಇದು ಒಂಟಿಗೆ ಹಲ್ಲಾಗೇನಾಯ್ತು ರೀ ಇದು?
ಹಾಂ, ಆರಲ್ಲ.
ಆರಲ್ಲು. ಏನು ರೀ ವ್ಯಾಪಾರ ಇದಕ್ಕೆ?
ಅದಕ್ಕೆ 80, 85 ಹೇಳ್ತೇವೆ.
85 ಆರಲ್ಲು. ಕೊಡೋದ್ರಿ?
ಕೊಡೋದು 65 ಕೊಡ್ತೇವೆ.
65. ಇದು ಎಡಕ್ಕೆ ಬಲಕ್ಕೆ ರೀ?
ಬಲಗಡೆ ಅವ್ರಿ.
ಬಲಗಡೆ ಬರುತ್ತೆ. ಓಕೆ, ಸಾಕತ್ತೈತೆ ನೋಡ್ರಿ. ಆರಲ್ಲ ಅದಾವನ್ರಿ ಇವು?
ಹಾಂ, ಆರಲ್ಲ.
ಆರಲ್ಲ. ಏನು ರೀ ವ್ಯಾಪಾರ ಇವಕ್ಕೆ?
ಈಗ 1.75 ಹೇಳ್ತದೆ ಸರ್.
1.75. ಕೊಡೋದ್ರಿ?
ಇವು 1.35 46 ಕೊಡ್ತೇವೆ.
1.35. ಸೊ ಹೆಚ್ಚು ಕಡಿಮೆ ಕೊಡ್ತಾರೆ, ವಿಚಾರಿಸ್ಬೋದು. ಹಲ್ಲಾಗೇನದವ್ರಿ ಇವು?
ಅವು ಆರಲ್ಲ ನಾಲ್ಕಲ್ಲ.
ಆರಲ್ಲು ನಾಲ್ಕಲ್ಲು. ಏನು ರೀ ವ್ಯಾಪಾರ ಇವಕ್ಕೆ?
ಅವಕ್ಕೆ 1.70 ಇರ್ತದೆ.
1.70. ಕೊಡೋದ್ರಿ?
ಕೊಡೋದು 1.46 ಕೊಡ್ತೇವೆ.
1.40, 1,40,000. ಸೊ ಹಿಂಗದ ನೋಡ್ರಿ. ಕೊಡೋಕೆಲ್ಲ ಚಲೋ ಆಗ್ತಾವ್ರಿ.
ಹಾಂ, ಹುಡತ್ತಲ್ಲ ಅದು.
ಇವೆಲ್ಲ ಏನದವ್ರಿ?
ಇವು ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲ ಆರಲ್ಲು. ಏನು ರೀ ವ್ಯಾಪಾರ ಇವಕ್ಕೆ?
ಇವಕ್ಕೊಂದು 65 ಹೇಳ್ತದೆ.
1.65. ಕೊಡೋದ್ರಿ?
ಕೊಡೋದು ಅದು 1.35 46 ಕೊಡೋದು.
1.35. ಹೆಚ್ಚು ಕಡಿಮೆ ಕೊಡ್ತೀರಿ.
ಹೌದು.
ಓಕೆ. ಹಲ್ಲಾಗೇನದವ್ರಿ ಇವು?
ಇವು ಎರಡಲ್ಲ.
ಎರಡೆರಡಲ್ಲ. ಏನು ರೀ ವ್ಯಾಪಾರ ಇವಕ್ಕೆ?
ಇವು 1.80 ಹೇಳ್ತದೆ.
1,80,000.
ಹೌದು.
ಕೊಡೋದ್ರಿ?
ಇವು 1.46 ಕೊಡ್ತೇವೆ.
1,40,000 ಬಂದರೆ ಬಿಡ್ತೀರಿ. ಸೊ ರೈತರು ಬಂದು ಮಾತಾಡಿದ್ರೆ ಹೆಚ್ಚು ಕಡಿಮೆ ಕೊಡ್ತೀರಿ.
ಹಾಂ, ಹೆಚ್ಚು ಕಡಿಮೆ ಕೊಡ್ತೇವೆ.
ಓಕೆ, ಫೋನ್ ನಂಬರ್ ಒಂದು ಹೇಳ್ಬಿಡ್ತೀನಿ ನಿಮ್ಮದು.
99 02 06 56 32.
99 02 06 56 32. ಬಸಣ್ಣವ್ರು ಅಂತ ಅಂದ್ಬಿಟ್ಟು. ಸೊ ವಿಚಾರಿಸ್ಬೋದು ನೋಡಿರಿ. ಫಿಕ್ಸ್ ಏನಿರಲ್ಲ, ಹೆಚ್ಚು ಕಡಿಮೆ ಕೊಡ್ತಾರೆ. ಸೊ ಸೊ ಹಿಂದ್ಗಡೆ ಹಿಂಗೆ ಇದಾವೆ ನೋಡ್ರಿ ಎಲ್ಲ ಎತ್ತುಗಳು. ಇದು ಬಸಣ್ಣರ ದಾವಣಿ. ಓ, ವಿಚಾರಿಸ್ಬೋದು ಅಣ್ಣವ್ರು ಫೋನ್ ಮಾಡಿಬಿಟ್ಟು.
ಆಮೇಲೆ ದೇವಸೂರವ್ರಿಗೆ.